ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಈ ಸೋಮವಾರದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಮತ್ತು ಅಲಸಂದೆ ಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 25 ಮಾರ್ಚ್ 2024 ಹತ್ತಿ ಮತ್ತು ಅಲಸಂದೆ ಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ಇಲ್ಲಿ ಮೊದಲಾಗಿ ನಾವು ಹತ್ತಿ ಬೆಲೆಯನ್ನು ನೋಡ್ತಿದ್ದೀವಿ. ರಾಣೆಬೆನ್ನೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3009, ಹೆಚ್ಚಿನ ಬೆಲೆ 8200, ಮಧ್ಯಸ್ಥ ಬೆಲೆ 7277. ಇನ್ನು ಸವಣೂರು ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ 7083, ಹೆಚ್ಚಿನ ಬೆಲೆ 8267, ಮಧ್ಯಸ್ಥ ಬೆಲೆ 7905. ಹಾವೇರಿ ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ 3829, ಹೆಚ್ಚಿನ ಬೆಲೆ 8199, ಮಧ್ಯಸ್ಥ ಬೆಲೆ 7649. ಇಲ್ಲಿ ಹತ್ತಿ ಬೆಲೆ ನೋಡಿದರೆ ಅತ್ಯಧಿಕವಾಗಿ 8267 ರೂಪಾಯಿ ಸವಣೂರು ಮಾರ್ಕೆಟಲ್ಲಿ ಇದೆ. ಅದೇ ವಿಧವಾಗಿ ರಾಣೆಬೆನ್ನೂರಲ್ಲಿ 8200, ಹಾವೇರಿ ಮಾರ್ಕೆಟಲ್ಲಿ 8199 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಅಲಸಂದೆ ಕಾಳು ಬೆಲೆಗಳನ್ನು ನೋಡಿದರೆ ಚಿತ್ರದುರ್ಗ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕಡಿಮೆ ಬೆಲೆ 5109, ಹೆಚ್ಚಿನ ಬೆಲೆ 6905, ಮಧ್ಯಸ್ಥ ಬೆಲೆ 6577. ಬೆಂಗಳೂರು ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕಡಿಮೆ ಬೆಲೆ 8400, ಹೆಚ್ಚಿನ ಬೆಲೆ 9000, ಮಧ್ಯಸ್ಥ ಬೆಲೆ 8700. ಮುಂಡರಗಿ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕಡಿಮೆ ಬೆಲೆ 6289, ಹೆಚ್ಚಿನ ಬೆಲೆ 7199, ಮಧ್ಯಸ್ಥ ಬೆಲೆ 7012. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕಡಿಮೆ ಬೆಲೆ 4259, ಹೆಚ್ಚಿನ ಬೆಲೆ 7230, ಮಧ್ಯಸ್ಥ ಬೆಲೆ 6745. ಸವಣೂರು ಮಾರ್ಕೆಟಲ್ಲಿ ಅಲಸಂದೆ ಕಾಳು ಕಡಿಮೆ ಬೆಲೆ 6850, ಹೆಚ್ಚಿನ ಬೆಲೆ 6901, ಮಧ್ಯಸ್ಥ ಬೆಲೆ 6863. ಇಲ್ಲಿ ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಬಂದು ಬೆಂಗಳೂರು ಮಾರ್ಕೆಟಲ್ಲಿ 9000 ರೂಪಾಯಿ ಅಲಸಂದೆ ಕಾಳು ಬೆಲೆ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಅಲಸಂದೆ ಕಾಳು ಮತ್ತು ಹತ್ತಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.